ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಂ ಅಮಟೆಯವರ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ಹಾಗೂ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಪದವಿ ಇತರೆ ಉನ್ನತ ಶಿಕ್ಷಣಕ್ಕೆ ಪ್ರವೇಶ ಪಡೆದಿರುವ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಮಕ್ಕಳಿಗೆ ಪೊಲೀಸ್ ಕಲ್ಯಾಣ ನಿಧಿ ಮತ್ತು ಪೊಲೀಸ್ ಸಹಕಾರ ಸೊಸೈಟಿಯ ಸಹಯೋಗದಲ್ಲಿ ಪ್ರತಿಭಾ ಪುರಸ್ಕಾರ ಬಹುಮಾನ ವಿತರಿಸಿ ಪ್ರೋತ್ಸಾಹಿಸಲಾಯಿತು ಹಾಗೂ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿದ್ದ ಪ್ರಾಚಾರ್ಯರಾದ ನಾಗರಾಜ್ ಕಲ್ಕಟ್ಟೆ ಅವರನ್ನು ಗೌರವಿಸಲಾಯಿತು. 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ಹಾಗೂ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಪದವಿ ಇತರೆ ಉನ್ನತ ಶಿಕ್ಷಣಕ್ಕೆ ಪ್ರವೇಶ ಪಡೆದಿರುವ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಮಕ್ಕಳಿಗೆ ಪೊಲೀಸ್ ಕಲ್ಯಾಣ ನಿಧಿ ಮತ್ತು ಪೊಲೀಸ್ ಸಹಕಾರ ಸೊಸೈಟಿಯ ಸಹಯೋಗದಲ್ಲಿ ಪ್ರತಿಭಾ ಪುರಸ್ಕಾರ ಬಹುಮಾನ ವಿತರಿಸಿ ಪ್ರೋತ್ಸಾಹಿಸಲಾಯಿತು ಹಾಗೂ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿದ್ದ ಪ್ರಾಚಾರ್ಯರಾದ ನಾಗರಾಜ್ ಕಲ್ಕಟ್ಟೆ ಅವರನ್ನು ಗೌರವಿಸಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆಯವರು ಮಕ್ಕಳಿಗೆ ಶುಭ ಹಾರೈಸಿ, ಮಕ್ಕಳಲ್ಲಿ ದೃಢ ಆತ್ಮವಿಶ್ವಾಸ, ಉತ್ತಮ ನಡವಳಿಕೆ, ಸಮಾಜ ಸೇವೆ, ಮಾನವೀಯ ಮೌಲ್ಯಗಳು ಮತ್ತು ತತ್ವಗಳು, ಸಾಮಾಜಿಕ ಕಳಕಳಿ, ಪೋಷಕರಿಗೆ ಗುರು ಹಿರಿಯರಿಗೆ ಗೌರವ, ಬದುಕಿನಲ್ಲಿ ಧನಾತ್ಮಕತೆ, ಯಶಸ್ಸು, ಸಾರ್ಥಕತೆ ಇತ್ಯಾದಿ ವಿಚಾರಗಳ ಕುರಿತು ಹಿತ ನುಡಿದು ಪ್ರೋತ್ಸಾಹಿಸಿದರು.
ಬಂದಿದ್ದೀರಿ, ಏನು ತುಂಬ ಚೆನ್ನಾಗಿ ಪರ್ಸೆಂಟೇಜ್ ಮಾಡೋರೆಲ್ಲ ಬಂದಿದ್ದೀರಿ. ಹಾಗಂತೇಳಿ ಬರಲಾರ್ದವರು ಏನು ಅವರು ಸಾಧನೆ ಮಾಡಿಲ್ಲ ಅಂತಲ್ಲ. ಸಾಧನೆ ಅಂತಕ್ಕಂಥದ್ದು ಬರೀ ಪರ್ಸೆಂಟೇಜಲ್ಲಿ ಬಂದರೆ ಮಾತ್ರ ಆಗಲ್ಲ. ನಿಮ್ಮ ನಡವಳಿಕೆಯಲ್ಲಿನೂ ಮತ್ತು ಸಮಾಜದ ಬಗ್ಗೆ ನಿಮಗಿರ್ತಕ್ಕಂಥ ಕಳಕಳಿ, ನಿಮ್ಮ ತಂದೆ ತಾಯಿಯವರ ಬಗ್ಗೆ ಇರ್ತಕ್ಕಂಥ ನಿಮ್ಮ ಗೌರವ, ಮತ್ತು ನಿಮ್ಮ ತಂದೆ ತಾಯಿಯವರು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ನಿಮ್ಗೆ ಅಭಿಮಾನ, ಈ ಥರದ್ದೆಲ್ಲ ಇದ್ದರೆ ಅದು ಆ್ಯಕ್ಚುಲ್ ಸಾಧನೆ ಅಂತೇಳಿ ನನಗೆ ಅನಿಸುತ್ತೆ. ಸೊ ಆದ್ದರಿಂದ ನಿಮಗೆ ಮತ್ತೊಮ್ಮೆ ನಾನು ಹೆಚ್ಚಿಗೆ ಟೈಮ್ ತೊಗೊಳಿಕ್ಕೆ ಹೋಗಲ್ಲ. ಏನೋ ಒಂದು ಇನ್ಸಿಡೆಂಟ್ ಆಗಿದೆ, ನಾನು ಹೋಗಬೇಕಾಗಿದೆ ಇಮಿಡಿಯೇಟ್ ಆಗಿ. ಎಲ್ಲರಿಗೂ ಸಹಿತ ನಾನು ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಏನು ನಾವು ನಮ್ಮ ಕರೆಗೆ ಓಗೊಟ್ಟು ಇವತ್ತು ನಾಗರಾಜರಾವ್ ಅವರು ಏನು ಬಂದಿದ್ದಾರೆ, ಅವ್ರು ಬಂದು ನಿಮ್ಮ ಜೊತೆ ಏನು ಚರ್ಚೆ ಮಾಡಿದ್ದಾರೆ ಮತ್ತು ನಿಮಗೆ ಒಂದು ಎನ್ಕರೇಜ್ಮೆಂಟ್ ಆಗಿ ಮೋಟಿವೇಶನಲ್ ಸ್ಪೀಚ್ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಪ್ರಾಚಾರ್ಯರಾದ ನಾಗರಾಜ್ ಕಲ್ಕಟ್ಟೆ ಅವರು ಮಾತನಾಡಿ, ಸಮಾಜದಲ್ಲಿ ಉತ್ತಮ ಸಾಧನೆಗಾಗಿ ಮಕ್ಕಳಲ್ಲಿ ಗುರಿ, ಉತ್ತಮ ಹವ್ಯಾಸಗಳು, ಬದುಕಿನ ದೃಷ್ಟಿಕೋನದಲ್ಲಿ ಬದಲಾವಣೆ, ಸನ್ಮಾರ್ಗ, ಶಿಕ್ಷಣದ ಮಹತ್ವ, ಯಶಸ್ಸಿನ ಮೆಟ್ಟಿಲುಗಳು, ಸ್ವಾಭಾವಿಕ ಸಿದ್ಧಾಂತ ಇತ್ಯಾದಿ ಧನಾತ್ಮಕ ವಿಚಾರಗಳನ್ನು ವಾಸ್ತವವಾಗಿ ವಿವರಿಸಿ ಪ್ರೇರಣೆಯಾಗಿ ಮಕ್ಕಳಲ್ಲಿ ಸ್ಫೂರ್ತಿ ಹುಮ್ಮಸ್ಸು ಹೆಚ್ಚಿಸಿದರು.
ಹೇಳ್ತಾ ಹೋದವರು ಮಸೂದೆಗೆ ಅಣ್ಣಾ ಹಜಾರೆ ಉಪವಾಸ ಕೂತಿದಾರಲ್ಲ, ಅವ್ರ ಪಕ್ಕ ಹೋಗಿ ಕೂತ್ಕೋ, ಟಿವಿಲ್ ಬರ್ತೀಯ, ಭಾರತದ 125 ಕೋಟಿ ಜನ ಆವಾಗ ಅಷ್ಟು ಜನರಿಗೂ ನಿನ್ನನ್ನ ನೋಡ್ದಂಗಾಗತ್ತೆ. ನಾನು ನನ್ನ ವಟ್ಟಾರದ ಫ್ರೆಂಡ್ಸಿಗೆಲ್ಲ ಹೇಳಿದ್ದಾರೆ. ಪೊಲೀಸರೇ ಯಾಕಾಗ್ಲಿಲ್ಲ? ಎಲ್ಲರದ್ದು ಇದೇ ಸಮಸ್ಯೆ. ನಮ್ಮ ಮಕ್ಕಳು ನಮ್ಮ ಹಾಗಾಗದು ಬೇಡ ಅನ್ನೋದೇ ನಂದು ಅದೇ ಆಸೆ. ನನ್ನ ಮಗಳು ಲೆಕ್ಚರ್ ಆಗೋದು ಬೇಡ ಅಂತಲೇ ನಾನು ಹೇಳಿದೆ. ಹಂಗಂದ್ ಕೂಡ ನಮ್ಮ ಉದ್ಯೋಗ ನಮಗೆ ಅನ್ನ ಕೊಟ್ಟಿದ್ದು, ನಮ್ಮನ್ನ ಇಲ್ಲಿವರೆಗೆ ಬದುಕಿಸಿದ್ದು, ನಮ್ಮ ಮಕ್ಕಳಿಗೆ ಓದಿಗೆ ಸಹಾಯ ಆಗ್ತಾ ಇರೋದು ಎಲ್ಲವೂ ನಮ್ಮ ಉದ್ಯೋಗನೇ. ಆದ್ರೆ ನಮ್ಮ ಮಕ್ಕಳು ನಮಗಿಂತ ಸ್ವಲ್ಪ ವಿಭಿನ್ನವಾಗಿರಲಿ, ನಮಗಿಂತ ಹೆಚ್ಚು ಜನ ಗುರುತಿಸುವಂತಾಗಲಿ ಅನ್ನುವ ದೃಷ್ಟಿಯಿಂದ ನಾವು ನೋಡ್ತೀವಲ್ಲ, ಅದು ನಮ್ಮ ವಿಶೇಷವಾದಂತ ಹಾದಿ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.